Audio Jungle. Audio Jungle.
Hi ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾವು ವೈಭವ ಲಕ್ಷ್ಮಿನ ಯಾವ ರೀತಿ ಕೂರಿಸ್ತೀವಿ ಮತ್ತು ಡೆಕೋರೇಷನ್ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ಫುಲ್ ಡೀಟೇಲಾಗಿ. ಈ ಥರ ಎರಡು ಬಿಂದಿಗೆ ತಗೊಂಡು ಕೆಳಗಡೆ ಬಿಂದಿಗೆಗೆ ಅಕ್ಕಿ ಅಕ್ಕಿ ತುಂಬಿಸ್ಬಿಟ್ಟು ಮೇಲ್ಗಡೆ ಇದಕ್ಕೆ ನೀರು ಹಾಕ್ಬಿಟ್ಟು ಎರಡು ಕೋಲು ಕಟ್ಬಿಟ್ಟು ಬಾಳೆ ಎಲೆ ಮೇಲೆ ಇದನ್ನ ಸ್ಥಾಪನೆ ಮಾಡ್ಕೋಬೇಕು. ನೆಕ್ಸ್ಟು ನಾವು ಫಸ್ಟೇ ಸೀರೆ ನರ್ಗೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಟೂ ಸ್ಟೆಪ್ ಬರೋ ರೀತಿ ಈ ವರ್ಷ ನಾವು ಸ್ಯಾರಿನ ಉಡ್ಸಿರೋದು ದೇವ್ರಿಗೆ. ಅದರಿಂದ ಇದು ಫುಲ್ ನೀಟಾಗಿ ನರ್ಗೆನೆಲ್ಲ ನೀಟಾಗಿ ಕೂರಿಸಿ ನಿಧಾನಕ್ಕೆ ಗುಂಡ್ಪಿನಲ್ಲಿ ಕವರ್ ಮಾಡಬೇಕು ನೀಟಾಗಿ. ಮತ್ತು ಎರಡು ಕೈನೂ ಆ ಕಡೆ ಈ ಕಡೆ ನೀಟಾಗಿ ಕರೆಕ್ಟಾಗಿ ಕಟ್ಬಿಟ್ಟು ಬ್ಲೌಸ್ ಪೀಸಲ್ಲಿ ಬಿಂದಿಗೆ ಕಾಣದೇ ಇರೋ ರೀತಿ ಗುಂಡ್ಪಿನಲ್ಲಿ ಕವರ್ ಮಾಡಬೇಕು ನಾವು ಇದನ್ನ. ಆಮೇಲೆ ನೆಕ್ಸ್ಟು ಕಾಲುಗಳನ್ನೂ ಅಷ್ಟೇ, ಇದು ಎಕ್ಸ್ಟ್ರಾ ಬಾರ್ಡ್ರು ಹಿಂದೆ ಉಳಿದಿರುತ್ತಲ್ಲ ಅದನ್ನೇ ಅಡ್ಜಸ್ಟ್ ಮಾಡಿ ಕಾಲು ಕಾಣದೇ ಇರೋ ರೀತಿ ಫುಲ್ ಕವರ್ ಮಾಡಬೇಕು. ಇದಕ್ಕೆಲ್ಲ ಗುಂಡ್ಪಿನ್ನೇ ಯೂಸ್ ಮಾಡಿರೋದು, ಯಾವುದನ್ನು ಸೇಫ್ಟಿ ಪಿನ್ ಯೂಸ್ ಮಾಡೋಕ್ಕಾಗಲ್ಲ. ಗುಂಡು ಪಿನ್ ಅಂದರೆ ಈಸಿಯಾಗಿ ಕವರ್ ಮಾಡ್ಬೋದು. ಮತ್ತು ನರ್ಗೇನೂ ಅಷ್ಟೇ, ನಮ್ಗೆ ಯಾವ ರೀತಿ ಬೇಕೋ ಆ ಥರ ಸೆರಗನ್ನ ನಾವು ಹಾಕೋಬೋದು. ಆ ಥರ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಜೋಡಿಸ್ಕೊಂಡು ನೀಟಾಗಿ ಗುಂಡು ಪಿನ್ನಲ್ಲಿ ಕವರ್ ಮಾಡಿದ್ರೆ ಸೆರಗು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಲುಕ್ಕು. ಮತ್ತು ಒಡವೆ ಎಲ್ಲ ನಮ್ಗೆ ಯಾವ ರೀತಿ ಬೇಕೋ ಅಲಂಕಾರ ಆ ಥರ ರೆಡಿ ಮಾಡ್ಬೋದು. ನೋಡಿ, ನಾವು ಇಷ್ಟೊಂದು ಒಡವೆ ಎಲ್ಲ ಸೆಟ್ಟೆಲ್ಲ ಹಾಕಿ ನಮಗೆ ಬೇಕಾಗಿರೋಂಥ ಒಡವೆಗಳೆಲ್ಲ ಹಾಕ್ಬೋದು. ಮತ್ತು ಚಿನ್ನದ ಒಡವೆನೂ ಕೂಡ ನೀವು ಹಾಕೋಬೋದು. ಫಸ್ಟ್ ಕೈಗೆ ಕಂಕಣ ಕಟ್ಕೋಬೇಕು. ಬಿಂದಿಗೆಗೆ ಇಷ್ಟೆಲ್ಲ ಐಟಮ್ನೆಲ್ಲ ಹಾಕಬೇಕು. ಏನೇನೆಂದರೆ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಅರಿಶಿನ, ಕುಂಕುಮ, ಶ್ರೀಗಂಧ, ಬಟ್ಲಡಿಕೆ, ಒಂದು ಅರ್ಶಿಣದ ಕೊಂಬು ಮತ್ತು ಒಂದು ಉತ್ತತ್ತಿ. ಉತ್ತತ್ತಿ ಅಂದರೆ ಖರ್ಜೂರ, ಕ ಪಚ್ಚಕರ್ಪೂರ ಮತ್ತು ಡ್ರೈ ಫ್ರೂಟ್ಸ್ ಬಾದಾಮಿ, ಗೋಡಂಬಿ, ಹಸಿರು ಏಲಕ್ಕಿ ಹಾಕಬೇಕು. ಮತ್ತು ಒಂದು ಬೆಳ್ಳಿ ಕಾಯಿನ್, ಲಾವಂಚದ ಬೇರು ಮತ್ತು ಆರು ಗೋಮತಿ ಚಕ್ರ, ಆರು ಕಾವುಡೆ, ಆರು ಲವಂಗ, ಒಂದು ಅರ್ಶಿಣದ ಕೊಂಬು, ಪಚ್ಚಕರ್ಪೂರ ಮತ್ತು ಜಾವತ್ ಪೌಡ್ರು ಎಲ್ಲ ಹಾಕ್ಬಿಟ್ಟು ಮೂರು ಸರಿ ಹಾಲು, ಮೂರು ಸರಿ ಜೇನುತುಪ್ಪ, ಮೂರು ಸರಿ ಮೊಸರು ಮತ್ತು ಮೂರು ಸರಿ ತುಪ್ಪನ ಬಿಂದಿಗೆ ಒಳಗಡೆ ಹಾಕಬೇಕು. ಬಿಂದಿಗೆ ಒಳಗಡೆ ಹಾಕಾದ್ಮೇಲೆ ಆಮೇಲೆ ಅಕ್ಷತೆ ಹೂವು ಹಾಕ್ಬಿಟ್ಟು ಬಿಂದಿಗೆನ ಸ್ಪರ್ಶ ಮಾಡಿ ನಾವು ಮಂತ್ರ ಹೇಳ್ಕೊಂಡು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು. ಈ ಥರ ಐದು ವೀಳ್ಯದೆಲೆ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ, ಇದಕ್ಕೆ ಬೇಕಾದ್ರೆ ನೀವು ಮಾವಿನ ಎಲೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಆಮೇಲೆ ವಾರ ವಾರನೂ ಯಾವ ಕಾಯಿನ ಇಟ್ಟು ನಾವು ಪೂಜೆ ಮಾಡ್ತಿದ್ವಿ ವೈಭವ ಲಕ್ಷ್ಮಿಗೆ, ಅದೇ ಕಾಯಿನ ಕೊನೆ ವಾರದಲ್ಲೂ ಕೂಡ ಅದೇ ಕಾಯಿನ ಯೂಸ್ ಮಾಡಬೇಕು. ಆಮೇಲೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಅರ್ಶಿಣದ ಕೊಂಬು ಹಾಕಿ ಈ ಥರ ಅಲಂಕಾರ ಮಾಡಬೇಕು. ನಮ್ಗೆ ಯಾವ ರೀತಿ ಬೇಕೋ ಆ ಥರ ನಾವು ಅಲಂಕಾರ ಮಾಡ್ಕೋಬೋದು, ಅದು ನಮಗೆ ಬಿಟ್ಟಿರೋ ಅಂಥದ್ದು. ನಾವು ಹಿಂದೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲನೂ ಅಷ್ಟೇನೆ ನೈಟೇ ನಾವು ಇದನ್ನೆಲ್ಲ ಡೆಕೋರೇಷನ್ ಮಾಡಿ ಬಿಟ್ಬಿಟ್ಟಿದ್ವಿ. ಮತ್ತು ದೇವ್ರನ್ನ ಈ ಥರ ಬಿಂದಿಗೆ ಕಾಣದೇ ಇರೋ ರೀತಿ ಹೂವಲ್ಲಿ ನಾವು ಈ ಥರ ಕವರ್ ಮಾಡ್ಕೋಬೇಕು. ನೋಡಿ, ಕನಕಾಂಬ್ರ ಮತ್ತು ಹಿಂದೆ ಕಾಕ್ಟವೆಲ್ಲ ಆ ಥರ ಎಲ್ಲ ಹಾಕಿದ್ದೀವಲ್ಲ, ಬಿಂದಿಗೆ ಕಾಣಿಸ್ಬಾರ್ದು ಆ ಕಡೆ ಈ ಕಡೆ ಮೊಕೊಡ ಹತ್ರ, ಆ ಥರ ಹೂವದಿಂದ ಕವರ್ ಮಾಡ್ಕೋಬೇಕು. ನಮಗೆ ಈ ಸರಿ ಗ್ರೀನ್ ಕಲರ್ ಸ್ಯಾರಿ ಸಿಕ್ಕಿದ್ರಿಂದ ಗ್ರೀನ್ ಕಲರ್ ಥೀಮ್ ರೀತಿಯೇ ನಾವು ಡೆಕೋರೇಷನ್ನ ರೆಡಿ ಮಾಡಿದ್ದು. ಈ ವರ್ಷ ಗೋಧಿ ಹುಲ್ಲನ್ನೆಲ್ಲ ಬೆಳೆಸ್ಬಿಟ್ಟು ಗ್ರೀನ್ ಕಲರ್ ಸ್ಯಾರಿಗೆ ಮ್ಯಾಚ್ ಆಗೋ ರೀತಿ ನಾವು ಅಡ್ಜಸ್ಟ್ ಮಾಡಿದ್ವಿ. ನೋಡಿ, ಈ ಥರ ಎಲ್ಲ ಫುಲ್ಲು ಡೆಕೋರೇಷನ್ ಎಲ್ಲ ರೆಡಿ ಆದಮೇಲೆ ಬೆಳಗ್ಗೆ ಹೊತ್ತು ನಾವು ನೈವೇದ್ಯಕ್ಕೆ ಪುಳಿಯೋಗರೆ ಮೊಸರನ್ನ ನೈವೇದ್ಯ ಮಾಡಿ ನಾರ್ಮಲ್ Lakshmipooja ಮಾಡಿದ್ವಿ. ವಾರ ವಾರನೂ ಯಾವ ಬ್ಲೌಸ್ ಪೀಸ್ನ ಯೂಸ್ ಮಾಡಿಕೊಂಡು ನಾವು ವೈಭವ ಲಕ್ಷ್ಮಿನ ಕೂರಿಸ್ತಿದ್ವಿ, ಅದೇ ಬ್ಲೌಸ್ ಪೀಸು ಮತ್ತು ಬಾಳೆನ ಇಟ್ಬಿಟ್ಟು ಎಲೆ ಅಡಿಕೆ, ಬಾಳೆಹಣ್ಣು, ಬಟ್ಲಡಿಕೆ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಬಿಟ್ಟು ಒಂದು ತಟ್ಟೆಲಿ ಬಲಗಡೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಫಸ್ಟು ಗಣೇಶ ಪೂಜೆನ ಮಾಡಿ ನೆಕ್ಸ್ಟು Lakshmi ಪೂಜೆನ ಮಾಡಿದ್ವಿ. ದಿನನಿತ್ಯ ಯಾವ ಥರ Lakshmipooja ಮಾಡ್ತೀವೋ ಅದೇ ರೀತಿ Lakshmi ಪೂಜೆನ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಕಾಣಿಕೆ ಎಲ್ಲ ಇಟ್ಬಿಟ್ಟು ಎಲ್ಲ ಪೂಜೆನ ಕಂಪ್ಲೀಟ್ ಮಾಡಿದ್ವಿ. ಇದು ಬೆಳಗ್ಗೆ ಮಾಡಿದಂಥ ಪೂಜೆ. ನೆಕ್ಸ್ಟ್ ನಾವು ಸಂಜೆ ತನಕ ನಮ್ಗೆ ಯಾವ್ಯಾವ ರೀತಿ ಡೆಕೋರೇಷನ್ ಬೇಕು, ನಾವು ಯಾವ್ಯಾವ ರೀತಿ ಅಂದ್ಕೊಂಡಿದ್ವಿ ಆ ಥರ ಡೆಕೋರೇಷನ್ಗೆಲ್ಲ ನಾವು ರೆಡಿ ಮಾಡಿದ್ವಿ. ಸಂಜೆನೇ Vaibhava lakshmi ಪೂಜೆ ಮಾಡೋದು. ನಾವು ಬೆಳಗ್ಗೆನೇ Lakshmi ಕೂರಿಸಿದ್ರು ಕೂಡ ಸಂಜೆನೇ ಗೋಧೂಳಿ ಮುಹೂರ್ತದಲ್ಲಿ ಅಂದರೆ ಐದೂವರೆಯಿಂದ ಆರೂವರೆ ಒನ್ ಅವರಲ್ಲಿ ನಾವು Vaibhava lakshmi ಪೂಜೆನ ಮುಗಿಸ್ಬೇಕು. ಸಂಜೆ ತನಕ ನಾವು ಮಾಡಿದಂಥ ತಿಂಡಿಗಳು ಮತ್ತು ನೈವೇದ್ಯಕ್ಕೆ ಸಂಜೆ ನೈವೇದ್ಯಕ್ಕೆ ಪಂಚಾಮೃತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಕರ್ಜಿಕಾಯಿ, ಚಕ್ಲಿ ಮತ್ತು ಚಿರೋಟಿ ಎಲ್ಲನೂ ಇಟ್ಟು ಫುಲ್ಲು ಡೆಕೋರೇಷನ್, ಲಕ್ಷ್ಮಿಗೆ ಯಾವ್ಯಾವ ವಸ್ತು ಪ್ರಿಯವಾಗಿದೆಯೋ ಎಲ್ಲ ವಸ್ತುನೂ ಕೂಡ ನಾವು ಜೋಡಿಸ್ಕೊಂಡ್ವಿ. ಮತ್ತು ವೈಭವ ಲಕ್ಷ್ಮಿ ಪೂಜೆಗೆ ಯಾವ್ಯಾವ ರೀತಿ ವಸ್ತುಗಳು ನಮಗೆ ಬೇಕು, ಏನೇನು ಪೂಜೆ ಸಾಮಗ್ರಿಗಳು ಬೇಕು ಅನ್ನೋದನ್ನು ಒಂದು ಕಡೆ ಎಲ್ಲ ಎತ್ತಿಟ್ಕೊಂಡು ಜೋಡಿಸ್ಕೊಂಡ್ವಿ. ಮತ್ತು ಈ ಥರ ಎಲ್ಲ ದೀಪ ಎಲ್ಲ ಡೆಕೋರೇಷನ್ ಆದಮೇಲೆ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು Vaibhava lakshmi ಫೋಟೋ ಫ್ರೇಮು. ಅಂದರೆ Vaibhava lakshmi ಬುಕ್ಕಲ್ಲೇ ಒಂದು ಕಡೆ Vaibhava lakshmi ರಂಗೋಲೆ, ಒಂದು ಕಡೆ Vaibhava lakshmi ಚಿತ್ರ ಇರುತ್ತೆ. ಅದನ್ನೇ ನಾವು ಫ್ರೇಮ್ ಹಾಕ್ಸಿ ಪೂಜೆ ಮಾಡ್ತಿದ್ದಿದ್ದು ವಾರ ವಾರನೂ. ಸಂಜೆ ಐದೂವರೆಯಲ್ಲಿ ಈ ಥರ ದೀಪನೆಲ್ಲ ಹಚ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ರೆಡಿ ಮಾಡ್ಕೊಂಡ್ವಿ ನಾವು. ಇದು Vaibhava lakshmi ರಂಗೋಲೆ. Vaibhava lakshmi ರಂಗೋಲೆನ ಹಾಕಿ ನಾವು ಪೂಜೆ ಮಾಡಬೇಕಾಗಿರೋದು Lakshmi ಮುಂದೆ. ಈ ಥರ ಕಾಮಾಕ್ಷಿ ದೀಪನ ಯಾವುದೇ ಕಾರಣಕ್ಕೂ ಕಡ್ಡಿಲಿ ಹಚ್ಬಾರ್ದು, ತುಪ್ಪದ ಬತ್ತಿಲೇನೆ ಹಚ್ಬೇಕು. ಅದು Lakshmi ಬುಕ್ಕಲ್ಲೇ ಇದೆ. Lakshmi ಮಂತ್ರ ಹೇಳ್ಬೇಕಾದ್ರೆ Vaibhava lakshmi ರಂಗೋಲೆಗೂ ಕೂಡ ಅಕ್ಷತೆ ಹೂವು ಎಲ್ಲ ಹಾಕಿ ನಾವು ಪೂಜೆ ಮಾಡಬೇಕಾಗಿರುತ್ತೆ. ನೋಡಿ, ಫುಲ್ಲು ಸಂಜೆ ಅಷ್ಟ್ರಲ್ಲಿ ನಾವು ಈ ಥರ ಫುಲ್ ಎಲ್ಲ ಡೆಕೋರೇಷನ್ ಮಾಡಿ ಇದಿಷ್ಟು ಇನ್ಫಾರ್ಮೇಷನ್ ಯಾವ ರೀತಿ ವೈಭವ ಲಕ್ಷ್ಮಿನ ಕೂರಿಸ್ಬೇಕು, ಯಾವ ಥರ ಡೆ ಡೆಕೋರೇಷನ್ ಮಾಡಬೇಕು ಅಂತ ತೋರಿಸಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ Vaibhava lakshmi ಪೂಜೆನ ಮಾಡ್ತೀವಿ ಮತ್ತು ಬರೋಂಥ ಮುತ್ತೈದೆಯರಿಗೆ ಏನೇನು ತಾಂಬೂಲನ ಕೊಡ್ತೀವಿ, ಯಾವ ಥರ ವ್ರತನ ಕಂಪ್ಲೀಟ್ ಮಾಡ್ತೀವಿ ಮತ್ತು ಅವರಿಂದ ಆಶೀರ್ವಾದನ ಯಾವ ರೀತಿ ಪಡಿತೀವಿ ಅಂತ ತೋರಿಸ್ಕೊಡ್ತೀವಿ. Thank you for watching.
Audio Jungle.